ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತು ನಾವು ಕೀ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕೀರ್ತಿ, ಕೀರುತಿ, ಕೀಲಿಗೈ, ಕೀಚಕ, ಕೀರು, ಕೀರ್ತನೆ, ಕೀಟ, ಕೀಳು. ಇವಿಷ್ಟು ಕೀ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಇದನ್ನು ಈಗ ಇಂಗ್ಲಿಷ್ ಯಾವ ಲೆಟರ್ಸ್ಲಿ ಬರೆಯಬೇಕು ಅಂತ ನೋಡೋಣ. ಕೀ ಅಕ್ಷರಕ್ಕೆ KEE ಬರುತ್ತೆ. ಇಲ್ಲಿ ದೀರ್ಘಾಕ್ಷರ ಇರೋದ್ರಿಂದ ಡಬಲ್ ಇ ಯೂಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕೀರ್ ಅಂತ ಓದ್ತೀವಿ, ಅಂದರೆ ಅರ್ಕಾವತ್ನ ಫಸ್ಟು ಓದ್ತೀವಿ. ಹಾಗಾಗಿ ರ ಅನ್ನೋ ಸೌಂಡ್ ಬರುತ್ತೆ. ಹಾಗಾಗಿ ರ, ಆರ್, ಆರ್ ಅಕ್ಷರ ಬರೀಬೇಕು. ನೆಕ್ಸ್ಟ್ ತೀಗೆ THI, KEERTHI, Keerthi. Next ಕೀರುತಿ. ಕೀ ಅಕ್ಷರಕ್ಕೆ KEE, ರುಗೆ RU, ತಿಗೆ TI, KEERUTI, Keeruti. Next ಕೀಲಿಗೈ. KEE key, LI ಲಿ, ಗೈ, ಗೈ ಅಕ್ಷರಕ್ಕೆ GAI, ಕೀಲಿಗೈ. Next Keechaka. KEE key, ಚ ಅಕ್ಷರಕ್ಕೆ CHA, ಕ ಅಕ್ಷರಕ್ಕೆ KA, Keechaka. KEECHAKA, Keechaka. Next ಕೀರು. KEE key, ರ ಅಕ್ಷರಕ್ಕೆ RU. ಇದು ಒಂದು ಸ್ವೀಟ್ ಡಿಶ್. ನೆಕ್ಸ್ಟ್ ಕೀರ್ತನೆ. KEE key, ಇಲ್ಲಿ ಅರ್ಕಾವತ್ನ ಫಸ್ಟ್ ಓದಬೇಕು, ಹಾಗಾಗಿ ಫಸ್ಟೇ ಆರ್ ಅಂತ ಬರ್ಕೋಬೇಕು. ನೆಕ್ಸ್ಟ್ ತಾಗೆ TA, ನೆ ಅಕ್ಷರಕ್ಕೆ NE, ಕೀರ್ತನೆ. KEERTANE, ಕೀರ್ತನೆ. ನೆಕ್ಸ್ಟ್ ಕೀಟ. KEE key, ಟ ಅಕ್ಷರಕ್ಕೆ TA, ಕೀಟ. ಕೀಟ ಅಂದರೆ ಹುಳಗಳು. ನೆಕ್ಸ್ಟ್ ಕೀಳು. KEE key, ಳು ಅಕ್ಷರಕ್ಕೆ LU, ಕೀಳು. KEELU, ಕೀಳು. ಇವಿಷ್ಟು ಕೀ ಅಕ್ಷರದಿಂದ ಪ್ರಾರಂಭವಾಗುವ ಕೆಲವು ಕನ್ನಡ ಪದಗಳು.